Bengaluru city, silicon city ಇನ್ನೂ ಜನಸಂದಣಿಯನ್ನು ತಡೆಯುತ್ತಾ ಇನ್ನು ಮುಂದೆ?
ಖಂಡಿತ ಇಲ್ಲ. ಯಾಕೆಂದರೆ ಯಾವುದೇ ಒಂದು ಸ್ಥಳಕ್ಕೆ ಅಥವಾ ಭೂಮಿಗೆ ಅದರದ್ದೇ ಆದಂಥ ಒಂದು ಇತಿಮಿತಿಗಳಿರುತ್ತವೆ. ಯಾವ ಬೆಂಗಳೂರಿನ ಸುಮ್ಮನೆ ಒಂದು ಸಣ್ಣ ಒಂದು ಝಲಕ್ ನಾನು ithihasa ಕೊಟ್ಕೊಂಡ್ಬರ್ತೇನೆ. ಈಗ ಒಂದು ಇನ್ನೂರು ಮುನ್ನೂರು ವರ್ಷ ಬೇಡಪ್ಪ, ನೂರು ವರ್ಷದ ಹಿಂದೆ ತೆಗೆದುಕೊಳ್ಳೋಣ. ನಮ್ಮಲ್ಲಿ ಎಷ್ಟೊಂದು ಕೆರೆಗಳಿದ್ವು, ಜಲಸಂಪತ್ತು ಹೆಂಗಿತ್ತು?
ಹ್ಮ್.
ಕೆಂಪೇಗೌಡರು ಇದನ್ನು ನಿರ್ಮಾಣ ಮಾಡಿದಾಗ ಜಲಸಂಪತ್ತನ್ನು ಮೂಲವಾಗಿ ಗಮನದಲ್ಲಿಟ್ಕೊಂಡಿದ್ರು.
ಹ್ಮ್.
ಒಬ್ಬ ಬ್ರಿಟಿಷ್ ಅಧಿಕಾರಿ ಅವನು ಬೆಂಗಳೂರಿನಲ್ಲಿ there are many water holes ಅಂತ ಬರೀತಾನೆ. ವಾಟರ್ ಹೋಲ್ಸ್ ಅಂದರೆ ಸ್ಪ್ರಿಂಗ್ಸು, ಝರಿಗಳು.
ಹ್ಮ್. ಹ್ಮ್.
ಇವತ್ತು ನಿಮಗೆ ಮಲ್ಲೇಶ್ವರದಲ್ಲಿ ನಂದಿ ತೀರ್ಥ ಆಗ್ಬೋದು ಅಥವಾ ನಮ್ಮ ಬಸವಣ್ಣನ ಇದರಲ್ಲಿ ವೃಷಭಾವತಿ, ಅವೆರಡು ಕಣ್ಣಿಗೆ ಕಾಣಿಸುವಂಥದ್ದು ಬಿಟ್ಟರೆ ನಮ್ಮ ಬೆಂಗಳೂರಿನಲ್ಲಿ ಎಲ್ಲಿದೆ ಕೆರೆಗಳು, ಎಲ್ಲಿವೆ?
ಹ್ಮ್. ಹ್ಮ್.
ಸೊ ಹೀಗಾಗಿ ಇವನ್ನೆಲ್ಲ ನಾವು ತೊಡೆದು ಹಾಕಿದಾಗ ಸಹಜವಾಗಿ ಬೆಂಗಳೂರು ಆ ಒಂದು ಒತ್ತಡವನ್ನು ತಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಈಗಲೇ ನಮ್ಗೆ ಆಗ್ತಾ ಇಲ್ಲ. ಎಷ್ಟು ಸ್ಟೇಜ್ ಆಯ್ತಪ್ಪ ಕಾವೇರಿ.
ಹ್ಮ್.
ನಮಗೆ ಮೊದಲು ನಾವೆಲ್ಲ ನೋಡಿದಾಗೇನೆ ಎರಡನೇ ಸ್ಟೇಜು ಮೂರನೇ ಸ್ಟೇಜು ಬರ್ತಾಯಿತ್ತು. ಇವಾಗ ಆರನೇ ಸ್ಟೇಜ್ ಬಂದ್ರೂ ಸಾಕಾಗಲ್ಲ ನೀರು ಅಂತ ಹೇಳ್ತಾರೆ.
ಹ್ಮ್.
ಇನ್ನು ಅಂಡರ್ಗ್ರೌಂಡ್ ವಾಟರು ಅದು ಕ್ರಮೇಣ ನೀವು ಎಲ್ಲ ಕಟ್ಟಡಗಳನ್ನ ಕಟ್ಕೊಂಡ್ಬಂದರೆ, ಎಲ್ಲ ಆಳದಲ್ಲಿ ಪಾಯ ತೋಡಿದ್ರೆ ಅಥವಾ ಎಲ್ಲ ಕಡೆನೂ ರೋಡು ಎಲ್ಲ ಮಾಡ್ಕೊಂಬಂದರೆ ಅಂತರ್ಜಲ ಎಲ್ಲಿರುತ್ತೆ?
ಹ್ಮ್.
ಎಲ್ಲ ಕಡೆನೂ ರಸ್ತೆಗಳಾದ್ಮೇಲೆ ಆದಮೇಲೆ ಭೂಮಿಗೆ ನೀರು ಹೋಗೋದಕ್ಕೆ ಎಲ್ಲ ಅವಕಾಶ ಇದೆ. ಸೊ ಇದೆಲ್ಲ ಇತಿಮಿತಿಗಳನ್ನು ಕಂಡಾಗ ಬೆಂಗಳೂರು ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ.
ಹ್ಮ್.
ಇದನ್ನು ನಾನು ಹೇಳ್ತಾ ಇರೋದಿಲ್ಲ, ಒಬ್ಬ ಎಕ್ಸ್ಪರ್ಟ್ಸ್ ಇವತ್ತು ಏನು ಹೇಳ್ತಾರೆ ಅಂದರೆ, ನೀವು ಸ್ಯಾಟಲೈಟ್ ಟೌನ್ಸ್ನ ಮಾಡಿ ಅಂತ ಹೇಳ್ತಾರೆ.
ಹ್ಮ್.
ಇದು ಬಹುಶಃ ಅಮೆರಿಕ ಮುಂತಾದಂಥ ಡೆವಲಪ್ಡ್ ಕಂಟ್ರೀಸ್ನಲ್ಲಿ ಈ ಕಾನ್ಸೆಪ್ಟ್ ಬಂದಿದೆ. ಯಾವತ್ತೂ ಒಂದೇ ನಗರವನ್ನು ಕಾನ್ಸಂಟ್ರೇಟ್ ಮಾಡಿ ಸಿಕ್ಕಾಪಟ್ಟೆ ಡೆವಲಪ್ ಮಾಡೋಕ್ಕಿಂತ ನೀವು ಸ್ಯಾಟಲೈಟ್ ಟೌನ್ಗಳು ಇವಾಗ ಸೇ ಬರ್ತಾ ಇದ್ದ ಗ್ರಾಮೀಣ ಅಂತ ಇಟ್ಕೊಳ್ಳಿ, ಕೆಂಗೇರಿ ಆಗ್ಬೋದು ಅಥವಾ ತುಮಕೂರು ಆಗ್ಬೋದು, ನೆಲಮಂಗಲ, ಈ ಥರ ಡೆವಲಪ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಇಂಡಸ್ಟ್ರಿಗಳನ್ನು ಹೊರಗಡೆ ತಳ್ಳೋಕ್ಕೆ ಸಾಧ್ಯ ಆಗುತ್ತೆ.
ದೊಡ್ಡಬಳ್ಳಾಪುರ. ಹ್ಮ್. ಹ್ಮ್.
ಆಮೇಲೆ ಅಲ್ಲಿ ಜಲಸಂಪತ್ತನ್ನು ಉಪಯೋಗಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಜನಗಳಿಗೆ ಸಿಟಿಗೆ ಎಲ್ಲದಕ್ಕೂ ಬರಬೇಕು ಅನ್ನೋದೇನಿಲ್ಲ.
ಹ್ಮ್.
ಇವತ್ತು ಸ್ವಲ್ಪ ಆ ಬದಲಾವಣೆ ಬರ್ತಾ ಇದೆ. ಇವಾಗ ಎಲ್ಲ ಆಯಾ ಜಾಗಗಳಲ್ಲೇ ಮಾಲ್ಗಳು ಕಟ್ತಾ ಇದ್ದಾರೆ. ಇವತ್ತು ಎಲ್ಲದಕ್ಕೂ ಮೆಜೆಸ್ಟಿಕ್ಕಿಗೆ ಬರಬೇಕು ಅಂತೇನಿಲ್ಲ. ನಾವೇ ಇಪ್ಪತ್ತು ವರ್ಷದಿಂದ ಒಂದು ಮಕ್ಳಿಗೆ ಬಟ್ಟೆ ತೊಗೊಳ್ಬೇಕಾದ್ರು ಅಂದರೆ ಮೆಜೆಸ್ಟಿಕ್ ಹೋಗ್ತಾ ಇದ್ವಿ, ಬಸ್ ಹತ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಆ ಪರಿಸ್ಥಿತಿ ಇಲ್ಲ. ಎಲ್ಲ ಕಡೆನೂ ಅವ್ರದ್ದೇ ಆದಂಥ ಮಾಲ್ಗಳಿವೆ, ಅವ್ರದ್ದೇ ಆದಂಥ ವ್ಯವಸ್ಥೆ ಇದೆ. ಬಟ್ ಇದನ್ನು ಇನ್ನೂ ವಿಸ್ತಾರವಾಗಿ ಬೇರೆ ಬೇರೆ ಕಡೆ ಮಾಡಬೇಕು. ಆ ಕಾನ್ಸೆಪ್ಟ್ ಬರ್ತಾ ಇದೆ, ಆ ಕಾನ್ಸೆಪ್ಟ್ ಬರ್ತಾ ಇದೆ, ಬಟ್ ಅದು ಕಾರ್ಯರೂಪಕ್ಕೆ ಆಗಬೇಕು. ಇನ್ನೂ ಆಗಿಲ್ಲ. ನಮ್ಗೆ ಎಷ್ಟೊಂದು ಬೆಂಗಳೂರು ವೃದ್ಧಿ ಆಗ್ತಾ ಇದೆ ಅಂದರೆ, ಅದು ಹೋಗಲಿ, ವೃದ್ಧಿ ಆಗ್ತಾ ಇದ್ದರೆ ಬರೀ ಮನೆ ಒಂದಂತಸ್ತಿಂದ ಎರಡು ಅಂತಸ್ತಲ್ಲ, ಬರೀ ಅಪಾರ್ಟ್ಮೆಂಟ್ಗಳು, ಬರೀ ಅಪಾರ್ಟ್ಮೆಂಟ್ಗಳು.
ಹ್ಮ್.
ಇದು ನಿಮಗೆ ಸಮಸ್ಯೆ ಎಲ್ಲಿ ಉಂಟಾಗುತ್ತೆ ಅಂದರೆ, ಅಷ್ಟೊಂದು ಅಪಾರ್ಟ್ಮೆಂಟ್ಗಳಿಗೆ ಹೋಗಿಯಪ್ಪ ನೀವು ಮಾಲ್ ಕಟ್ತೀರಾ, ಮೂಲಭೂತ ಸೌಕರ್ಯ ಕೊಡ್ತೀರಾ, what about water?
Hmm.
ಸುಮಾರು ಅಪಾರ್ಟ್ಮೆಂಟ್ಗಳಲ್ಲಿ ನಾನೇ ತುಂಬ ಅಪಾರ್ಟ್ಮೆಂಟ್ಗಳು ಸದಸ್ಯರನ್ನು ಭೇಟಿ ಮಾಡಿದ್ದೀನಿ. ನೀವು ಅಷ್ಟೊಂದು ಅಪಾರ್ಟ್ಮೆಂಟ್ಗೆ ಎಷ್ಟು ಆಳಕ್ಕೆ ಹೋಗಕ್ಕೆ ಸಾಧ್ಯ? ನಾನು ಮೂವತ್ತು ವರ್ಷ ಹಿಂದೆ ನಾನೇ ನೋಡಿದೆ, ಮುನ್ನೂರು ಅಡಿ ಮುನ್ನೂರೈವತ್ತು ಅಡಿಗೆ ನೀರು ಸಿಗ್ತಾಯಿತ್ತು. ಇವತ್ತು ಸಾವಿರದ ಐನೂರು ಸಾವಿರದ ಇನ್ನೂರವರೆಗೂ ಹೋಗುತ್ತೆ. ನಮ್ಮ ನಾವಿರೋದೇ ಒಂದು ಅಪಾರ್ಟ್ಮೆಂಟ್ ಸಾವಿರದ ಇನ್ನೂರು ಆಳ ಕೊಡ್ತಿದ್ದಾರೆ. ಇನ್ನೆಷ್ಟು ಆಳಕ್ಕೆ ಹೋಗ್ತೀರಾ? ನೀರು ಇನ್ನೆಷ್ಟು ಆಳದಲ್ಲಿ ಸಿಗೋಕ್ಕೆ ಸಾಧ್ಯ? ಸೊ ಸುಮಾರು ಅಪಾರ್ಟ್ಮೆಂಟ್ಗಳಲ್ಲಿ ನೀರನ್ನು ನಾವು ಟ್ಯಾಂಕರಲ್ಲಿ ಹೊಡಿಸ್ತೀವಿ ಅಂತ ಹೇಳ್ತಾರೆ. ಆಯಿತು, ಅವನಿಗೂ ಎಲ್ಲೋ ಒಂದು ಕಡೆ ಬೇಕೇ ಬೇಕು ತಾನೆ, ಅವನೂ ಎಲ್ಲೋ ಭೂಮಿ ಒಳಗಡೆ ಹುಡುಕ್ಬೇಕು ತಾನೆ, ಅವನಿಗೂ ವಾಟರ್ ಸೋರ್ಸ್ ಎಷ್ಟು ದಿವಸ ಇರುತ್ತೆ. ಸೊ ಮೂಲಭೂತವಾದಂಥ ಸೌಕರ್ಯವಿಗೆ ನಿಮಗೆ ಚ್ಯುತಿಯಾಗೋಗುತ್ತೆ. ಹೀಗೆ ಬೆಂಗಳೂರನ್ನ ವಿತೌಟ್ ಥಿಂಕಿಂಗ್, ಅಂದರೆ ಮುಂದಿನ ಒಂದು ಟೌನ್ ಪ್ಲ್ಯಾನಿಂಗಲ್ಲಿ ಇದ್ರ ಬಗ್ಗೆ ಬಹಳ ಯೋಚನೆ ಮಾಡಬೇಕಾಗುತ್ತೆ.
Town planning.